ಡಿಸಿಎಂ ಡಿಕೆ ಶಿವಕುಮಾರ್ಗೆ ಸಿಎಂ ಬಣ ಟಾಂಗ್ ಕೊಟ್ಟಿದೆ. ಡಿನ್ನರ್ ಪಾಲಿಟಿಕ್ಸ್ ನ ಮೂಲಕ ಡಿಕೆ ಶಿವಕುಮಾರ್ಗೆ ಸಂದೇಶವನ್ನ ರವಾನಿಸಿದೆ. ಅಧಿಕಾರ ಹಂಚಿಕೆ ಸೂತ್ರ ಚರ್ಚೆಗೆ ಡಿಕೆಶಿಗೆ ಚೆಕ್ಮೇಟ್ ಅನ್ನ ಇಟ್ಟಿದ್ದಾರೆ. ಈಗಲೂ ಸಿದ್ದರಾಮಯ್ಯನವರೇ ಸಿಎಂ, ಐದು ವರ್ಷ ಸಿದ್ದರಾಮಯ್ಯನವರೇ ಮುಂದುವರಿತಾರೆ. ಡಿನ್ನರ್ ಪಾಲಿಟಿಕ್ಸ್ ನ ನಂತರ ಮಹದೇವಪ್ಪ ಕೊಟ್ಟಂತ ಸ್ಟೇಟ್ಮೆಂಟ್ ಮತ್ತೊಂದು ಸುತ್ತಿನ ಚರ್ಚೆಗೆ ಇದು ಕಾರಣವಾಗ್ತಾ ಇದೆ. ಅಧಿಕಾರ ಹಂಚಿಕೆ ಬಗ್ಗೆ ಪದೇ ಪದೇ ಚರ್ಚೆ ಯಾಕೆ? ನಮಗೆ ಈಗ ಸಿದ್ದರಾಮಯ್ಯ ಸಿಎಂ ಅಂತ ಮಹದೇವಪ್ಪ ಹೇಳಿದ್ದಾರೆ. ಮುಂದಿನ ಐದು ವರ್ಷ ಅಂದ್ರೆ ಐದು ವರ್ಷ ಸರ್ಕಾರದ ಅವಧಿ ಮುಗಿಯೋ ತನಕವೂ ಕೂಡ ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಮುಖ್ಯಮಂತ್ರಿಯಾಗಿ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನು ಸಿಎಂ ಬದಲಾವಣೆ ಏನಿದೆ ಅದು ಹೈಕಮಾಂಡಿಗೆ ಬಿಟ್ಟದ್ದು ಅನ್ನೋ ಸ್ಟೇಟ್ಮೆಂಟ್ ಮಹದೇವಪ್ಪ ಅವರದ್ದು. ಪದೇ ಪದೇ ಚರ್ಚೆ ಆಗ್ತಾ ಇತ್ತು ಸಿಎಂ ಬದಲಾವಣೆ ಅನ್ನೋದು. ಅದರ ಬಗ್ಗೆ ಮಹದೇವಪ್ಪ ಬಹಳ ಸ್ಪಷ್ಟವಾಗಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಡಿನ್ನರ್ ಪಾಲಿಟಿಕ್ಸ್ ನ ನಂತರ ಮಹದೇವಪ್ಪ ಕೊಟ್ಟಂತ ಹೇಳಿಕೆ ಇದು.
ಯಾರು ಯಾರು ಒತ್ತಡನೂ ಇಲ್ಲ, ಯಾವ ನನ್ನ ಪರವಾಗಿ ನಿಲ್ಲಿ ಅಂತ ವಿಷಯಗಳೂ ಇಲ್ಲ. Congress is one, Congress is united.
ಇಲ್ಲಾಂದ್ರೆ ಹಿಂದದವರೇ ಯಾರೋ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಡಿಮ್ಯಾಂಡ್ ಇದೆ ಅಂತ.
ಆ ಪ್ರಶ್ನೆ ಇಲ್ವೇ ಇಲ್ವಲ್ಲ.
ಈಗ ಐದು ವರ್ಷ ಸಿದ್ದರಾಮಯ್ಯನವ್ರು ಇರ್ತಾರೆ ಸರ್?
ಹಾಂ,
ಐದು ವರ್ಷನೂ ಸಿದ್ದರಾಮಯ್ಯನವರೇನಾ?
ಅವರು ಮುಖ್ಯಮಂತ್ರಿ ಆಗಿದ್ದಾರೆ, ಮುತ್ತುವರೆಗೆ ಮುಂದುವರಿತಾರೆ.
ಅಲ್ಲ, ಹೈಕಮಾಂಡ್ ಅಂದ್ರೆ ಎಂಟ್ರಿ ಆಗಿ ಏನಾದ್ರು ಬದಲಾವಣೆ ಮಾಡುತ್ತಾ ಅಂತ ಸರ್?
ಹೈಕಮಾಂಡ್ ವಿಷಯ ನನಗೆ ಗೊತ್ತಿಲ್ಲ. But Siddaramaiah is chief minister, he will continue as chief minister. Where is the discussion?
Shivakumar ಅಧಿಕಾರದ ಒಪ್ಪಂದ ಆಗಿದೆ, ನಾನು ಆ ದಿನಕ್ಕೆ ಕಾಯ್ತಾ ಇದ್ದೀನಿ ಅಂತ ಅವ್ರು ಹೇಳಿದ್ರು ಸರ್. ಅದಾದ್ಮೇಲೆ ಇದು ಚರ್ಚೆಗೆ
ಅದು ಅದು
ನಿನ್ನೆ ಏನಾದ್ರು ಮುಖ್ಯಮಂತ್ರಿಗಳು ತಮಗೆ ಹೇಳಿದ್ರ ಸರ್
ಬಂದಿದ್ದು.
ಅವರು ನಮ್ಮ ಪಕ್ಷದ ಅಧ್ಯಕ್ಷರು, ಅವರಿಗೆ ಹೆಚ್ಚು ಮಾಹಿತಿ ಇರ್ತದೆ.
ಆತ್ಮೀಯವಾಗಿ?
ಇನ್ನು ಈ ಡಿನ್ನರ್ ಪಾಲಿಟಿಕ್ಸ್ ನ ಬಗ್ಗೆ ಸಚಿವ satish jarkiholi ಸ್ಪಷ್ಟನೆ ಕೊಟ್ಟಿದ್ದಾರೆ. ಹೊಸ ವರ್ಷದ ಸಂದರ್ಭ ಡಿನ್ನರಿಗೆಲ್ಲ ಸೇರಿದ್ವಿ ಅಂತ ಬಹಳ ಈಸಿಯಾಗಿ satish jarkiholi ಸ್ಟೇಟ್ಮೆಂಟ್ ಏನೋ ಕೊಟ್ರು. ಆದ್ರೆ ಈ ಡಿನ್ನರ್ ಏನಿದೆ ಇದು ಬಹಳ ದೊಡ್ಡ ಪಾಲಿಟಿಕ್ಸ್ ಒಳಗಡೆ ನಡೆದಿದೆ ಅನ್ನೋದನ್ನ ಬಟಾ ಬಯಲು ಮಾಡಿದೆ. ಇದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸಿಎಂ ಜೊತೆ ಸಚಿವರು ಮಾತಾಡಬೇಕು ಅಂದ್ರು, ಎಲ್ಲರೂ ಸಭೆ ಸೇರಿದ್ವಿ ಅಂತ ಸಚಿವ ಜಾರಕಿಹೊಳಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸಿಎಂ ನಮ್ಮ ಮನೆಗೆ ಬರೋದು ಹೊಸ್ತಲ್ಲ, ರಾಜಕೀಯ ಸಂಘಟನೆ ಬಗ್ಗೆ ಚರ್ಚೆ ಮಾಡಿದೀವಿ, ಪಕ್ಷದಲ್ಲಿ ಒಬ್ಬರಿಗೆ ಒಂದೇ ಹುದ್ದೆ ಅನ್ನೋ ನಿಯಮ ಇದೆ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಚರ್ಚೆಯೇ ಆಗಿಲ್ಲ, ಸಮಯ ಬಂದಾಗ ಚರ್ಚೆ ಮಾಡೋಣ ಅಂತ satish jarkiholi ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಸರ್ಕಾರ ತರೋ ನಿಟ್ಟಿನಲ್ಲೂ ಕೂಡ ಚರ್ಚೆ ಆಯ್ತು ಈ ಡಿನ್ನರ್ ಮೀಟಿಂಗ್ ನಲ್ಲಿ ಅಂತ ಜಾರಕಿಹೊಳಿ ಹೇಳಿಕೆ ಕೊಟ್ಟಿದ್ದಾರೆ.
ನಮ್ಮ ಮನೆಗೆ ಬಂದು ಕೂಡೋದು ಹೊಸದೇನಲ್ಲ. ಈಗ ಇಪ್ಪತ್ತು ತಿಂಗಳಲ್ಲಿ ಸುಮಾರು ಸಾರಿ ಕೂಡಿದ್ವಿ. ನಮ್ಮ ಮನೆಗೆ ಅವ್ರು ಬಂದಾರ ಅಥವಾ ಬೇರೆ ಅವರು ಮನೆಗೆ ನಾವು ಹೋಗಿದ್ವಿ.
ಇದೊಂದು ಮೊದಲು ಹೆಂಗೆ ಮಾಡ್ತಿದ್ದ ಆ ಸಿಸ್ಟಮ್ನಲ್ಲಿ ಇದರಲ್ಲಿ ಅಲ್ಲಿ ರಾಜಕೀಯವಾಗಿ ಅಥವಾ ಬೇರೆ ಅರ್ಥ ಕಲ್ಪಿಸೋದು ಅವಶ್ಯಕತೆ ಇಲ್ಲ ರೀ. ಸೊ ಹೆಂಗಾರು ಹೊಸ ವರ್ಷ ಇತ್ತು, ಭಾಳಷ್ಟು ಮಂತ್ರಿಗಳು ಕೂಡಬೇಕು, ಮಾತಾಡ್ಬೇಕಾದ್ರೆ ಅದಕ್ಕೂ ಸಿ ಎಮ್ ಅವ್ರು ಕರೆಸಿದ್ದು ಬಂದಿದ್ರು. ಸೊ ಅದರಲ್ಲಿ ವಿಶೇಷವಾಗಿ ಅಂತ ಮಾತು ಕೊಡೋದು ಏನಿಲ್ಲ ಅಂತ ನಮ್ಮ ಭಾವನೆ ಅದು.
ಡಿ ಸಿ ಎಂ ಆಗ್ಬೇಕಂತ ಹೇಳಿ there speculation sir. So ಆ ಟೈಮಿಗೆ ನೀವು ಎಮ್ ಎಲ್ ಎಗಳು ಸಿ ಎಮ್ಗಳು ಕೂಡಿದ್ರಿ
ಎಲ್ಲಿ ಅದೇ ಹಂಗೆ ಯಾರು ಚೇಂಜ್ ಮಾಡ್ತಾರೋ ಅದು ನಮಗೆ ಗೊತ್ತಿಲ್ಲ. ಎಲ್ಲಿ ನಾವು ಕೂಡಿದ್ದು ಅಷ್ಟೇ ಕೂಡಿದ್ವಿ, ಚೇಂಜ್ ಆಗ್ತೈತಿ D C M C M ಅಂತ ಅದು ಆ ಪ್ರಶ್ನೆ ಬರ್ದಲ್ಲ ಅಲ್ಲಿ.
ಅಂದ್ರೆ ಯಾಕಂದ್ರೆ ಸ್ವಲ್ಪ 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 ಲೀಡರ್ಸ್ ಸರ್
ಪಕ್ಷದಲ್ಲಿ ಒಬ್ಬರಿಗೆ ಒಂದೇ ಹುದ್ದೆ ಅಂತೇಳಿ
ಈಗ
ಈಗ ಪ್ರೆಸ್ಸಿಗೆ ಸ್ಟೇಟ್ಮೆಂಟ್ ಕೊಟ್ಟಾರ sir, we had some political discussions ನಿಮ್ಮ ಮೀಟಿಂಗ್ ನಲ್ಲಿ ಅಂತ.
ಹ್ಮ್ ಅದೇ ಹೇಳಿದ್ರಲ್ಲ, ಈಗ ಅಲ್ಲಿ ಬಂದಾಗ ರಾಜಕೀಯ ಬಗ್ಗೆ ಸಂಘಟನೆ, ಮುಂದಿನ ಇಪ್ಪತ್ತೆಂಟರಲ್ಲಿ ನಮ್ಮ ಸರ್ಕಾರ ಬರಬೇಕು, ಇವೆಲ್ಲ ಚರ್ಚೆ ಸ್ವಾಭಾವಿಕ ಆಗಿ ಆಗೇ ಆಗ್ತಾವ, ಆಗೋಲ್ಲ ಅಂತ ಹೇಳಲಿಕ್ಕೆ ಆಗೋಲ್ಲ.
ಸರ್, ಈಗ ಕೆಪಿಸಿಸಿ ಅಧ್ಯಕ್ಷರು
ಸರ್, ಈಗ ಎರಡೂವರೆ ವರ್ಷ ಎರಡೂವರೆ ವರ್ಷ ಆದ್ಮೇಲೆ ಸಿಎಂ ಬದಲಾವಣೆ ಆಗ್ಬೇಕಂತ ಹೇಳಿ ಒಂದು ಹೈಕಮಾಂಡ್ ಅಲ್ಲಿ ಒಂದು ಅಗ್ರಿಮೆಂಟ್ ಆಗಿದೆ. ಆ ತನಾಗೆ ಸಿಎಂ ಅವರು ಬದಲಾವಣೆ ಆಗ್ತಾರಂತ ನಿಜ ಅಂತ.
ಎಲ್ಲಿ ಯಾರಿಗಾರಿಗೂ ಅಗ್ರಿಮೆಂಟ್ ಆಗಿದ್ದು ನಮಗೆ ಗೊತ್ತಿಲ್ಲ, ನಮಗೂ ಅದ್ರ ಬಗ್ಗೆ ಐಡಿಯಾ ಇಲ್ಲ ಅಂತ ಹೇಳಿದ್ವಿ ಈಗಾಗಲೇ. ಅದರಿಂದ ನಮ್ಗೆ ಭಾಳ ದೂರ ಇದೀವಿ ನಾವು. ಅಲ್ಲಿ ಏನಾಗಿದೆ, ಏನು ಮೂವತ್ತು ತಿಂಗಳ, ಅರವತ್ತು ತಿಂಗಳ, ಹತ್ತು ತಿಂಗಳ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ವಿ.
ಅಲ್ಲ, ಅಂತ ಚ- ಚ- ಚರ್ಚೆನೂ ಆಗಿಲ್ವಾ?
ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ, ಅದು ಪ್ರಶ್ನೆ ಇಲ್ಲ. ಮತ್ತೆ ಮುಂದಿನ ಇಪ್ಪತ್ತೆಂಟರಲ್ಲಿ ನಮ್ಮ ಸರ್ಕಾರ ಬರಬೇಕು, ಅದಕ್ಕೆ ಏನೇನು ಮಾಡಬೇಕು, ಜವಾಬ್ದಾರಿ ಯಾರ್ದು ಅಂತ ಏನೋ ಚರ್ಚೆ ಆಗಿದೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ವಿದೇಶ ಪ್ರವಾಸದಲ್ಲಿರೋ ಡಿ ಕೆ ಶಿವಕುಮಾರ್ ಅವರ ನೆಮ್ಮದಿ ಕೆಡಿಸಿರತ್ತೆ ರಾಜ್ಯ ಕಾಂಗ್ರೆಸ್ನಲ್ಲಿ ಆದಂತಹ ಈ ಬೆಳವಣಿಗೆ. ಕೇವಲ ಡಿನ್ನರ್ಗೋಸ್ಕರ ಸೇರಿದಂತಹ ಸಭೆ ಅಲ್ಲ ಇದು, ನಾಯಕರೆಲ್ಲ ಸೇರಿ ಡಿನ್ನರ್ಗೋಸ್ಕರ ಸೇರಿದ್ದಲ್ಲ, ಭರ್ಜರಿ ಪಾಲಿಟಿಕ್ಸ್ ಇದರಲ್ಲಿ ಚರ್ಚೆ ಆಗಿದೆ. ಪ್ರಮುಖವಾಗಿ ಹೇಳ್ಬೇಕು ಅಂದ್ರೆ ಏನೆಲ್ಲ ಚರ್ಚೆ ಆಗಿದೆ, ಅದರ ಇಂಪ್ಯಾಕ್ಟ್ ಹೆಂಗ್ ಹೊಡಿತಾ ಇದೆ ಈಗ?
ಶ್ವೇತಾ, ಬಹಳ ಪ್ರಮುಖವಾಗಿ ಡಿ ಕೆ ಶಿವಕುಮಾರ್ ಅವರನ್ನ ಗುರಿಯಾಗಿಸಿಕೊಂಡೇ ಈ ಸಭೆಗಳು ನಡೆದಿದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರು ಹಿಂದೆ ನ್ಯಾಷನಲ್ ಚಾನೆಲ್ಗೆ ಒಂದು ಸಂದರ್ಶನ ಕೊಡುವಾಗ ಅಧಿಕಾರದ ಒಪ್ಪಂದ ಆಗಿದೆ, ಆ ಒಪ್ಪಂದದ ದಿನಕ್ಕಾಗಿ ನಾನು ಕಾಯ್ತಾ ಇದ್ದೀನಿ ಅನ್ನುವಂಥ ಮಾತನ್ನು ಹೇಳಿದ್ರು. ಆಗಲೇ ಒಂದು ರೀತಿಯಾದಂತಹ ಫೈಟ್ ಶುರುವಾಗಿತ್ತು D K Shivakumar versus Siddaramaiah ಬಣದ ನಾಯಕರುಗಳ ನಡುವೆ. ಸೊ ಅದಕ್ಕೆ ಒಂದು ತಿರುಗೇಟು ಅನ್ನುವ ರೀತಿಯಲ್ಲಿ ನಿನ್ನೆಯ ಸಭೆ ಆಗಿದೆ. ಬಹಳ ಪ್ರಮುಖವಾಗಿ ಡಿ ಕೆ ಶಿವಕುಮಾರ್ ಅವರ ವಿಚಾರದಲ್ಲಿ, ಅಂದರೆ ಅವರ ಅಡ್ಮಿನಿಸ್ಟ್ರೇಷನ್ ವಿಚಾರದಲ್ಲಿ ಇರ್ಬೋದು, ಜೊತೆಗೆ ಪಕ್ಷ ಪಕ್ಷದ ಜವಾಬ್ದಾರಿಯ ವಿಚಾರದಲ್ಲೂ ಇರ್ಬೋದು, ಹಸ್ತಕ್ಷೇಪ ಹೆಚ್ಚಾಗ್ತಾ ಇದೆ ಅನ್ನುವಂತಹ ಒಂದು ಟೀಕೆಗಳು ಕೂಡ ಇದೆ. ಬೆಳಗಾವಿ ರಾಜಕಾರಣದಲ್ಲಿ ಡಿ ಕೆ ಶಿವಕುಮಾರ್ ಅವರ ಹಸ್ತಕ್ಷೇಪ ಒಂದು ಕಡೆ, ಜೊತೆ ಜೊತೆಗೆ ಇಲಾಖೆಗಳಲ್ಲೂ ಕೂಡ, ಅಂದರೆ ಕೆಲ ಸಚಿವರ ಇಲಾಖೆಗಳಲ್ಲೂ ಕೂಡ ಅವರ ಹಸ್ತಕ್ಷೇಪ ಆಗ್ತಾ ಇದೆ ಅನ್ನೋದನ್ನ ಸಿ ಎಂಗೆ ಮನದಟ್ಟು ಮಾಡಿಕೊಡುವಂತಹ ಸಭೆ ಕೂಡ ಇದಾಗಿತ್ತು ಅನ್ನುವಂಥ ಮಾಹಿತಿಗಳು ಬಹಿರಂಗಗೊಂಡಿದ್ದಾವೆ. ಪದೇ ಪದೇ satish jarkiholi ಹೇಳ್ತಾ ಇದ್ರು, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರಬೇಕು ಅಂದ್ರೆ Full pledge K P C C ಅಧ್ಯಕ್ಷರು ಇರಬೇಕು ಅನ್ನುವಂಥದ್ದನ್ನ ಪದೇ ಪದೇ ಹೇಳಿದ್ದಾರೆ. ಹೀಗಾಗಿ ಕೆ ಪಿ ಸಿ ಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಬಹಳ ಗಂಭೀರವಾಗಿ ಚರ್ಚೆ ನಡೆದಿದೆ. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ಕ್ಲೈಮ್ ಮಾಡುವಂಥವರ ಸಂಖ್ಯೆಯಲ್ಲಿ ಸಚಿವರು satish jarkiholi ಮುಂಚೂಣಿಯಲ್ಲಿದ್ದಾರೆ. ರಾಜಣ್ಣ ಅವರು ಕ್ಲೈಮ್ ಮಾಡಿದ್ರು ಕೂಡ ಅವ್ರನ್ನ ಆಯ್ಕೆ ಮಾಡಬಹುದಾದಂಥ ಪರಿಸ್ಥಿತಿಯಲ್ಲಿ ಹೈಕಮಾಂಡ್ ಕೂಡ ಇಲ್ಲ. ಸೊ ಹಾಗಾಗಿ Satish Jarkiholi K P C C ಅಧ್ಯಕ್ಷ ಸ್ಥಾನದ ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವರು ಕೂಡ ಅವ್ರ ಪರವಾಗಿ ಬ್ಯಾಟಿಂಗ್ ಮಾಡ್ತಾರೆ. ಈ ಎಲ್ಲ ವಿಚಾರಗಳು ಕೂಡ ಚರ್ಚೆ ಆಗಿದೆ. ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಅಧಿಕಾರದ ಒಪ್ಪಂದದ ವಿಚಾರ ಯಾವಾಗ ಮಾತನಾಡಿದ್ರು, ಜೊತೆಗೆ ಸೆಷನ್ನ ಒಳಗಡೆ ಎಸ್ ಎಂ ಕೃಷ್ಣ ಅವರ ಸಂತಾಪ ಸೂಚಿಸುವಂಥ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಆಡಿದಂತಹ ಮಾತುಗಳು, ಅಂದರೆ ನಮ್ಮನ್ನು ಮಿನಿಸ್ಟ್ರು ಮಾಡದೇ ಇದ್ದಾಗ ನಾ ಏನು ಮಾಡಿದ್ದೆ ಅನ್ನೋದನ್ನು ಕೂಡ ಬಹಳ ಗಂಭೀರವಾಗಿ ಮತ್ತು ಬಹಳ ವಿವರವಾಗಿ ಹೇಳಿದರು. ಎಸ್ ಎಂ ಕೃಷ್ಣ ಅವರ ಮನೆ ಬಾಗಿಲನ್ನು ಒದ್ದಿದ್ವಿ ಅನ್ನುವಂಥ ಮಾತನ್ನು ಕೂಡ ಬಳಸಿದ್ರು. ಅಧಿಕಾರವನ್ನು ಒದ್ದು ತೆಗೆದುಕೊಂಡಿದ್ವಿ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು. ಇದೆಲ್ಲವೂ ಕೂಡ ಸಿ ಎಂ ಬಣದಲ್ಲಿರ್ತಕ್ಕಂಥ ಸಚಿವರನ್ನ ಕೆರಳಿಸಿತ್ತು. ಸೊ ಅದಕ್ಕೆ ಒಂದು ರೀತಿ ಕೌಂಟರ್ ಕೊಡುವ ರೀತಿ, ಅದಕ್ಕೆ ಒಂದು ರೀತಿ ತಿರುಗೇಟು ಕೊಡುವ ರೀತಿ ನಿನ್ನೆ ಸಭೆ ಆಗಿದೆ. ಸಭೆಯ ಪ್ರಮುಖ ಅಜೆಂಡಾ ಡಿ ಕೆ ಶಿವಕುಮಾರ್ ಅವರನ್ನ ಯಾವ ರೀತಿ ಕಟ್ಟಿ ಹಾಕಬೇಕು ಅನ್ನುವಂಥದ್ದು. ಯಾಕೆಂದ್ರೆ ಬೆಳಗಾವಿ ರಾಜಕಾರಣ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡ್ತಿದ್ದಾರೆ. ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನ ಆದಂಥ ಸಂದರ್ಭದಲ್ಲೂ ಒನ್ ಮ್ಯಾನ್ ಶೋ ಆಯಿತು. ಸ್ಥಳೀಯ ನಾಯಕರು, ಅದರಲ್ಲೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ satish jarkiholi ಅವರನ್ನು ಕೂಡ ಗಣನೆಗೆ ತೆಗೆದುಕೊಳ್ಳಿಲ್ಲ, ಅವರನ್ನು ನಿರ್ಲಕ್ಷ್ಯ ಮಾಡಿದ್ರು ಅನ್ನುವಂಥದ್ದು. ಜೊತೆಗೆ ಅಲ್ಲಿರ್ತಕ್ಕಂಥ ಸ್ಥಳೀಯ ನಾಯಕರನ್ನು ಕೂಡ ಮನ್ನಣೆಗೆ ತೆಗೆದುಕೊಂಡಿಲ್ಲ. ಬೆಂಗಳೂರಿನಿಂದ ಹೋದಂಥ ಲೀಡರ್ಸ್ಗಳಿಗೆ ಹೆಚ್ಚು ಜವಾಬ್ದಾರಿ ಹಂಚಿ ಅವ್ರನ್ನ ಮುನ್ನೆಲೆಗೆ ತಂದರು, ನಮ್ಮನ್ನು ಸೈಡ್ ಲೈನ್ ಮಾಡಿದ್ರು ಅನ್ನುವಂಥ ಬೇಸರ ಕೂಡ ಇದೆ. ಇದೆಲ್ಲವನ್ನೂ ಕೂಡ ಮುಖ್ಯಮಂತ್ರಿಗಳಿಗೆ ತಿಳಿಸಿದ್ದಾರೆ. ಮುಖ್ಯಮಂತ್ರಿಗಳು ಯಾವಾಗ ದೆಹಲಿ ಭೇಟಿಗೆ ಹೋಗ್ತಾರೋ ಹೈಕಮಾಂಡ್ ಗಮನಕ್ಕೆ ತನ್ನಿ ಅನ್ನುವಂಥ ಒತ್ತಾಯವನ್ನು ಕೂಡ ಸಚಿವರುಗಳು ಮಾಡಿದ್ದಾರೆ. ಸೊ ಒಂದು ವೇಳೆ ಅದು ಆಗದೇ ಇದ್ರೆ ಸಚಿವರುಗಳೇ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಡಿ ಕೆ ಶಿವಕುಮಾರ್ ವಿರುದ್ಧ ದೂರು ಕೊಡುವ ಹಂತಕ್ಕೂ ಹೋದರೂ ಕೂಡ ಆಶ್ಚರ್ಯ ಇಲ್ಲ. ಆದರೆ ಕಾಂಗ್ರೆಸ್ನ ಒಳಗೆ ಈ ಜಟಾಪಟಿಗಳು, ಒಂದು ಕಡೆ ಡಿ ಕೆ ಶಿವಕುಮಾರ್ ಬಣದವ್ರು ಮಾಡ್ತಾ ಇರುವಂಥದ್ದು, ಮತ್ತೊಂದು ಕಡೆ ಸಿದ್ದರಾಮಯ್ಯನವ್ರು ಬಣದವ್ರು ಮಾಡ್ತಾ ಇರುವಂಥದ್ದು, ಈ ತಿಕ್ಕಾಟ ಈ ವರ್ಷ ಪೂರ್ತಿ ಇದ್ದಂಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಇದು ಬಹಳ ಕ್ರೂಷಿಯಲ್ ಆಗಿರುವಂಥ ವರ್ಷ. ಒಂದು ಕಡೆ ಎರಡು ವರ್ಷಕ್ಕೆ ಅಧಿಕಾರ ಬಿಟ್ಕೊಡುವಂಥ ವಿಚಾರ ಆಗಲಿ, ಎರಡೂವರೆ ವರ್ಷಕ್ಕೆ ಆಗಲಿ, ಇದೆಲ್ಲವೂ ಕೂಡ ಈ ವರ್ಷದಲ್ಲೇ ಕೂಡ ನಡಿಬೇಕಾಗುತ್ತೆ ಶ್ವೇತಾ.
ಓಕೆ
ಹಾಗಾಗಿ ಈ ಸಭೆಗಳು ಇವತ್ತಿಗೆ ನಿಲ್ಲೋಲ್ಲ, ಇನ್ನೂ ಮುಂದುವರೆದು ಸಭೆಗಳು ನಡೀತಲೇ ಇರ್ತವೆ ಅನ್ನೋದಂತೂ ಬಹಳ ಸ್ಪಷ್ಟ ಶ್ವೇತಾ.
ಹ್ಮ್ ಹ್ಮ್ ಹ್ಮ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.